ನಮಸ್ಕಾರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ, ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳಿಗೆ ಮದುವೆ ಆದಮೇಲೆ ಸಂಸಾರ ಜೀವನ ಗ್ಯಾರಂಟಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉಲ್ಬಣ ಮಾಡ್ಕೊತೀರಾ. ಯಾಕನ್ನ ಮದುವೆ ಆದ್ನಪ್ಪ ಇವ್ರನ್ನ, ಯಾಕನ್ನ ಮದುವೆ ಮಾಡ್ಕಣ್ಣಪ್ಪ ಇವ್ರನ್ನ, ಮನಸ್ಸಿನಲ್ಲಿ ತುಂಬ ನೋವುಗಳು, ಇನ್ನೊಬ್ಬರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಮನಸ್ಸಿನಲ್ಲೇ ಇಟ್ಕೊಂಡು ಒದ್ದಾಡಿ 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 ಸಂಸಾರ ಮಾಡಬೇಕಾಗುತ್ತೆ. ಬಿಡೋಕ್ಕಾಗಲ್ಲ ಗಂಡನ್ನ, ಹೆಂಡ್ತಿನ ಬಿಡೋಕ್ಕಾಗಲ್ಲ, ಸಂಸಾರ ಮಾಡಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ. ಪ್ರತಿದಿನ ನೋವು, ನರಕ, ಜಗಳಗಳು, ಕಲಹಗಳು, ಮನಸ್ತಾಪ, ಗಂಡನಿಂದ ಸಮಸ್ಯೆ, ಹೆಂಡತಿಯಿಂದ ಸಮಸ್ಯೆ, ಅತ್ತೆಯಿಂದ ಸಮಸ್ಯೆ, ನಾದಿನಿಯಿಂದ ಸಮಸ್ಯೆ, ಅಳಿಯನಿಂದ ಸಮಸ್ಯೆ. ಆ ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಜೀವನನೇ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ ಅನ್ನುವ ಏಕೈಕ ರಾಶಿ ನಕ್ಷತ್ರದ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಯಾರ್ಯಾರಪ್ಪ? ಒಂಟಿತನ ಅನುಭವಿಸ್ತಿರ್ತೀರ. ಮದುವೆ ಆಗಿದ್ದರೂ ನೋವುಗಳು, ಹತಾಶೆಗಳು, ಒಂಟಿಯಾಗೇ ಜೀವನ ಮಾಡುವ ಅಂಥ ಪರಿಸ್ಥಿತಿಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ತುಂಬ ಜಗಳ, ಕಲಹ, ಮನಸ್ತಾಪ, ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ತವ್ರ ಮನೆಗೆ ಹೋದರೂ ಅಲ್ಲೂ ನೆಮ್ಮದಿ ಇಲ್ಲ, ಗಂಡನ ಮನೆಯಲ್ಲಿದ್ದರೂ ಇಲ್ಲೂ ನೆಮ್ಮದಿ ಇಲ್ಲ. ಅಪ್ಪ ಅಮ್ಮನಿಗೆ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಹೇಳ್ಕೊಂಡ್ರೆ ಹೊರಗೆ ಜನ ಗೊತ್ತಾದರೆ ಮರ್ಯಾದೆಯನ್ನು ಒಂದು ಪ್ರಶ್ನೆ. ಇದೆಲ್ಲ ನಿಮ್ಮಲ್ಲಿ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ತುಂಬ ವಿಲ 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 ವಿಲ, ಯಾಕನ್ನ ಮದುವೆ ಮಾಡ್ಕಣ್ಣ, ಸಂಸಾರ ಯಾಕನ್ನ ಬಿದ್ದ ನಾನು ಆ ಅಂತಂದ್ಬಿಟ್ಟು ವಿಲ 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 ಒದ್ದಾಡ್ತಿರ್ತೀರ. ಯಾವ್ಯಾವ ರಾಶಿ ನಕ್ಷತ್ರ ಗೊತ್ತಾ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಅಂತಂದರೆ, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಉಬ್ಬ ನಕ್ಷತ್ರ ಅಂತೀವಿ, ಪೂರ್ವ ಪಾಲ್ಗುಣಿ ನಕ್ಷತ್ರ ಅಂತೀವಿ. ಸಿಂಹ ರಾಶಿ ಮಘ ನಕ್ಷತ್ರ, ಧನುರ್ ರಾಶಿ ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಮೇಷ ರಾಶಿ ಅಶ್ವಿನಿ ನಕ್ಷತ್ರ, ಈ ತುಲಾ ರಾಶಿ ಚಿತ್ತಾ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ವೃಷಭ ರಾಶಿ ಮೃಗಶಿರ, ಮಿಥುನ ರಾಶಿ ಮೃಗಶಿರ, ಮಿಥುನ ರಾಶಿ ಆರಿದ್ರ ನಕ್ಷತ್ರದವರಿಗೆ ಹೇಳಬಾರ್ದ್ರಿ, ಹೇಳಬಾರ್ದು. ಅದರಲ್ಲೂ ನಿಮ್ಮದು ಲಗ್ನ ಎಸ್ಪೆಷಲಿ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ ಲಗ್ನ ಆಗಿ ಅಥವಾ ವೃಶ್ಚಿಕ ಲಗ್ನ ಆಗಿ ಅಥವಾ ಮೀನ ಲಗ್ನ ಆಗಿ ಮಕರ ಲಗ್ನ ಅಥವಾ ವೃಷಭ ಲಗ್ನ ಏನಾದರೂ ಆಗಿದ್ದರೆ ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದುಬಿಡ್ತು ಅಂತಂದರೆ ಮದುವೆ ಜೀವನ ನರಕ ಆಗ್ಬಿಡುತ್ತೆ. ಎಷ್ಟೋ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿರ್ತೀರ, ಈ ರಾಶಿ ನಕ್ಷತ್ರದಲ್ಲಿ ಲವ್ ಮ್ಯಾರೇಜ್ಗಳು ಮಾಡ್ಕೊಂಡಿರ್ತೀರ. ಅರೇಂಜ್ ಮ್ಯಾರೇಜು ಸರ್ವೇ ಸಾಮಾನ್ಯ ಬಿಡಿ. ಲವ್ ಮ್ಯಾರೇಜು ಮಾಡ್ಕೊಂಡು ಆ ಪ್ರೀತಿಯಲ್ಲಿ ಕೊರತೆ ಉಂಟಾಗಿರುತ್ತೆ ನಿಮಗೆ. ಸರಿಯಾಗಿ ಗಂಡ ನೋಡ್ಕೊಂತಿರಲ್ಲ, ಸರಿಯಾಗಿ ಹೆಂಡತಿ ನೋಡ್ಕೊಂತಿರಲ್ಲ, ಪ್ರೀತಿಯ ಒಂದು ಕೊರತೆ ಉಂಟಾಗಿರುತ್ತೆ. ಆಸ್ ಹಣಕಾಸಿನ ವಿಚಾರಕ್ಕೆ ಜಗಳ, ಆಸ್ತಿ ವಿಚಾರಕ್ಕೆ ಜಗಳ, ಮಕ್ಕಳ ವಿಚಾರಕ್ಕೆ ಜಗಳ, ಅತ್ತೆ ವಿಚಾರಕ್ಕೆ, ನಾದಿನಿ ವಿಚಾರಕ್ಕೆ, ಗಂಡನ ವಿಚಾರಕ್ಕೆ, ಹೆಂಡತಿ ವಿಚಾರಕ್ಕೆ, ಅಳಿಯನ ವಿಚಾರಕ್ಕೆ ಹ್ಞೂ ಕುಟುಂಬ ಕಲಹಗಳು ಬರ್ತವೆ ಅಂತಂದರೆ ತುಂಬ ನೋವು, ಒದ್ದಾಟ, ಒಂಟಿತನ ಅನುಭವಿಸ್ತಾ ಇರ್ತೀರ. ಇನ್ನೊಬ್ಬರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಖಂಡಿತವಾಗ್ಲೂ ಡೈವರ್ಸ್ ತೊಗೊಂಬಿಡೋಣ, ಬಿಟ್ಟೇ ಹೋಗ್ಬಿಡೋಣ, ಬೇಡ ಬೇಡ ಅನ್ನೋ ವಿಚಾರಕ್ಕೆ ಬಂದ್ಬಿಡ್ತೀರಾ. ಕರೆಕ್ಟ್ ಹೌದು ಇಲ್ಲ? ಹೌದು ತಾನೇ? ವಿಡಿಯೋ ಖಂಡಿತವಾಗ್ಲೂ ಲೈಕ್ ಮಾಡೇ ಮಾಡ್ತೀರಾ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತೀರಾ. ಒಂದು ಹೇಳ್ತೀನಿ, ಯಾರಲ್ಲಿ ತಾಳ್ಮೆ, ಯಾರಲ್ಲಿ ಸಮಾಧಾನ ಇರುತ್ತೋ ಖಂಡಿತವಾಗಲೂ ಜೀವನದಲ್ಲಿ, ಸಂಸಾರ ಅನ್ನೋ ಜೀವನದಲ್ಲಿ ಸಕ್ಸಸ್ ಆಗ್ತೀರಾ, ಗೆಟನ್ ಆಗ್ತೀರಾ. ತಾಳ್ಮೆ ಭಾಳ ಮುಖ್ಯ, ಸಮಾಧಾನ ಮುಖ್ಯ. ಯಾಕೆಂದರೆ ಆಸೆಗಳಿರಬೇಕು, ದುರಾಸೆಗಳಿದ್ದು ಬಿಟ್ಟರೆ ಗಂಡ ಹೆಂಡ್ತಿ ಜಗಳಗಳು ವಿಕೋಪಕ್ಕೆ ಹೋಗ್ಬಿಡುತ್ತೆ. ಎಚ್ಚರ ಎಚ್ಚರ. ನಮಸ್ಕಾರ.